Hi friends, welcome to Lakshmiumesh Kannada channel. Video ಮೊದಲು ಬಾರಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಕಂಟಿನ್ಯೂ ಮಾಡೋಣ. ಮಾತಿಗೆ ಬೆಲೆ ಇಲ್ಲದಾಗ ಮೌನವೇ ಒಳ್ಳೆಯದು. ಮನುಷ್ಯನಿಗೆ ಬೆಲೆ ಇಲ್ಲದಾಗ ದೂರ ಇರುವುದೇ ಒಳ್ಳೆಯದು. ನಾಟಕ ಮಾಡುವವರನ್ನ ಒಳ್ಳೆಯವರು ಅಂತಾರೆ, ನೇರವಾಗಿ ಮಾತಾಡೋರನ್ನ ಕೆಟ್ಟವರು ಅಂತಾರೆ. ಅರ್ಥವಾಗದ ಜನ ಎಲ್ಲರೂ ಕೂಡ ನಿಮಗಾಗಿ ಬಾಗಿಲನ್ನು ಮುಚ್ಚಿದರೆ ಚಿಂತಿಸಬೇಡಿ, ಆ ಭಗವಂತ ಒಂದು ಬಾಗಿಲು ಸದಾ ನಿಮಗಾಗಿ ತೆರೆದಿರುತ್ತಾನೆ. ನೆನಪಿರಲಿ, ಇಟ್ಟ ಗುರಿಯನ್ನು ಮುಟ್ಟುವವರೆಗೂ ಕೆಣಕುವವರನ್ನು ಇಣುಕಿಯೂ ಸಹ ನೋಡಬಾರ್ದು. ಸಮುದ್ರದ ಅಲೆಗಳಂತೆ ದೃಢವಾಗಿ ನಿಲ್ಲು, ಪರಿಸ್ಥಿತಿ ಹೇಗೇ ಇರಲಿ. ತಾಳ್ಮೆಯಿಂದ ಗೆಲ್ಲು, ಭಯಪಡಬೇಡ. ಈಗಿರುವ ನಿನ್ನ ಕಷ್ಟದ ಕಣ್ಣೀರಿನ ದಿನಗಳು ಮುಂದೆ ಒಂದು ದಿನ ದೊಡ್ಡ ಸಾಕ್ಷಿಗಳಾಗಿ ನಿಲ್ಲುತ್ತದೆ. ನಿಮ್ಮನ್ನು ಯಾರು ನಂಬಿ ಬರುತ್ತಾರೋ ಅವರಿಗೆ ಎಷ್ಟೇ ಕಷ್ಟ ಬಂದರೂ ಸುಳ್ಳು ಹೇಳಬೇಡಿ. ಯಾರು ನಿಮಗೆ ಸುಳ್ಳು ಹೇಳಿ ನಂಬಿಸ್ತಾರೋ ಅವರನ್ನು ಯಾವತ್ತೂ ಕೂಡ ನಂಬಬೇಡಿ. ಬದುಕಿಗೊಂದು ಅರ್ಥ ಬೇಕು ಅಂದರೆ ಇಷ್ಟ ಬಂದಂತೆ ಬದುಕಬೇಕು, ಕಷ್ಟ ಬಂದರೂ ಎದುರಿಸಬೇಕು. ಬದುಕು ಎಂಬುದು ಹರಿಯುವ ನೀರಿನ ಕೊನೆಯಿಲ್ಲದ ಹಾಗೆ. ಇಲ್ಲಿ ಯಾವುದೂ ಶಾಶ್ವತವಲ್ಲ, ಉಳಿಯುವುದು ಒಂದೇ ಹೃದಯವಂತಿಕೆ. ಆದ ಕಾರಣ ಯಾವುದಕ್ಕೂ ಜಾಸ್ತಿ ಚಿಂತಿಸಬೇಡಿ, ಜಾಸ್ತಿ ಕೊರಗಬೇಡಿ. ನಿಮ್ಮ ಕೆಲಸಗಳನ್ನು ನೀವೇ ಸರಿಯಾಗಿ ಮಾಡಿ, ಎಲ್ಲವೂ ಕೂಡ ಒಳ್ಳೆಯದೇ ಆಗಲಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. Thank you for watching.